ಇದೇ ರೀತಿ ಹಾಡಾಗಲ್ಲ. ಈಗ ನನ್ನ ಮನೆಗಾತು, ಈಗ ನನ್ನ ವಾಡಿಗಾತು, ನಂದೇ ವಾರ್ಡಿದು ಅರವತ್ತೆಂಟನೇ ವಾರ್ಡ್ ಮಹಾನಗರ ಪಾಲಿಕೆಯಲ್ಲಿ ಬರ್ತಕ್ಕಂಥ ಅರವತ್ತೆಂಟನೇ ವಾರ್ಡಿನ ಮತದಾರೇ ನಾನು ಆಯ್ಕೆ ಮಾಡಿ ನಾನು ಕಾರ್ಪೊರೇಟರ್ ಇದ್ದೀನಿ. ನನ್ನ ವಾರ್ಡಿನಲ್ಲೇ ಈ ರೀತಿ ಆಯ್ತು, ನನ್ನ ಮನೆಗೆ ಆಯ್ತು, ಈಗ ನನ್ನ ವಾರ್ಡಿಗಾತು. ಇನ್ನು ಒಬ್ಬ
ಇರೋದು ಇದು ಕಾರಣ ಅಂತ ಏನ್ರಿ?
ಈಗಾಗಲೇ ಕಳೆದ ಹೋದ ತಿಂಗಳ ಹದಿನೆಂಟರಂದು ನನ್ನ ಮಗಳನ್ನ ಹತ್ಯೆ ಆದ ಕೂಡಲೇ ನಾನು ತಕ್ಷಣ ನಾನು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದವರು ಎಲ್ಲರಿಗೂ ಕೂಡ ನಾನು ಮನವಿ ಮಾಡಿದ್ದೆ. ಜಾತ್ಯತೀತ ಪಕ್ಷಾತೀತ ಹೋರಾಟ ಕೂಡ ಆಯಿತು. ಎಲ್ಲರೂ ಕೂಡ ಮಾಡಿದರೂ ಕೂಡ ಯಾವುದೇ ರೀತಿಯಿಂದ ರಾಜ್ಯ ಸರ್ಕಾರ ಎಚ್ಚೆತ್ತಾಗಲಿಲ್ಲ. ಇದರಿಂದ ಮುಖ್ಯಮಂತ್ರಿಗಳು ನನಗೆ ಬಂದು ಸಂತಾನ ಹೇಳಿ ಫಸ್ಟ್ ಆಗಿ ಕೋರ್ಟ್ ಕೊಟ್ಟರು. ಆಮೇಲೆ ಗ ಇವರು ಸಿ ಐ ಡಿ ತನಿಖೆ ಕೂಡ ಕೊಟ್ಟರು. ಅದರಿಂದ ಎಲ್ಲರೂ ಕೂಡ ಮಾಡಿದರೂ ಕೂಡ ಇದು ಪೊಲೀಸರನ್ನ ಬಗ್ಗೆ ಗೃಹ ಇಲಾಖೆಗೆ ಅವ್ರು ಎಚ್ಚೆತ್ತು ಕೊಡಲಿಲ್ಲ. ಅದರದ್ದೇ ವೈಫಲ್ಯ ಇದು. ಅದರಿಂದ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಮೊದಲು ಬಿಡೋದು ಬಿಟ್ಟು ಕಮಿಷನರ್ನ ತಾವು ಬದಲಾವಣೆ ಮಾಡಿದರೆ ಈ ವ್ಯವಸ್ಥೆ ಏನಿದೆ ಅಲ್ಲ ಎಲ್ಲ ಸಮ್ ಕಂಪ್ಲೀಟ್ ಬದಲಾಕೈತಿ. ಇಲ್ಲ ಅಂದರೆ ಇದೇ ರೀತಿ ಹಾಡಾಗಲ್ಲ. ಈಗ ನನ್ನ ಮನೆಗಾತು, ಈಗ ನನ್ನ ವಾಡಿಗಾತು, ನಂದೇ ವಾರ್ಡಿದು ಅರವತ್ತೆಂಟನೇ ವಾರ್ಡ್ ಮಹಾನಗರ ಪಾಲಿಕೆಯಲ್ಲಿ ಬರ್ತಕ್ಕಂಥ ಅರವತ್ತೆಂಟನೇ ವಾರ್ಡಿನ ಮತದಾರೇ ನಾನು ಆಯ್ಕೆ ಮಾಡಿ ನಾನು ಕಾರ್ಪೊರೇಟರ್ ಇದ್ದೀನಿ. ನನ್ನ ವಾರ್ಡಿನಲ್ಲೇ ಈ ರೀತಿ ಆಯ್ತು, ನನ್ನ ಮನೆಗೆ ಆಯ್ತು, ಈಗ ನನ್ನ ವಾಡಿಗಾತು. ಇನ್ನು ಹುಬ್ಬಳ್ಳಿ ಧಾರವಾಡದಲ್ಲಿ ಅನೇಕ ಘಟನೆಗಳು ಈ ವಾರದಲ್ಲೇ ನಾಲ್ಕು ಕಡೆ ಆಗಿದ್ದಾವೆ. ಈ ಎಲ್ಲ ಕಡೆ ಹಾಡಗಲೆ, ಕೊಲೆ, ಸುಲಿಗೆ, ಮತ್ತೊಂದು ಎಲ್ಲ ವ್ಯವಹಾರ ಇಲ್ಲಿ ನಡೀತಾ ಇದೆ. ಈ ಪೂರ್ವ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರೂ ನೋಡ್ತಾ ಇಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಮತ್ತು ನಾನು deputy C M D K Shivakumar ಅವ್ರಿಗೆ ನಾನು ಒತ್ತಾಯ ಮಾಡ್ತೀನಿ, ವಿನಂತಿ ಕೂಡ ಮಾಡ್ತೀನಿ. ಇದು ಭಾಳ ಕಡು ಬಡವರ ಮನ್ತನಿದು. ಅಂಜಲಿ ಅಂಬಿಗೇರಿ ಇರೋರಲ್ಲ, ಕೂಲಿ ಮಾಡಿಕೊಂಡು ಬೇರೆದವ್ರ ಮನೆ ಮುಸುರಿ ತಿಕ್ಕಿ ಅವರು ತಾವು ಜೀವನ ಸಾಗ್ ಸಾಗಿಸುವಂಥ ಮನೆತನದು. ಅದಕ್ಕೆ ಅವ್ರಿಗೆ ಯಾರೂ ಇಲ್ಲ. ಇದೇ ಅಂಜಲಿನೇ ದುಡಿದು ಕ್ಯಾಟ್ರಿಂಗ್ ಮಾಡಿ ಆಕೆ ಜೀವನ ಸಾಗಿಸ್ಕೊಂಡು ಅವ್ರ ತ ಸಹೋದರರಿಗೆ ಅವ್ರ ಅಜ್ಜಿಗೆ ಸಾಕ್ತಿದ್ಲು. ಮತ್ತು ಬಾಡಿಗೆ ಕೂಡ ಕೊಡೋಕ್ಕಾಗ್ಲಾರ್ದೆ ಈಗಾಗಲೇ ಅವರು ಮಾಲಕರು ಕೂಡ ಎಫ್ ಐ ಆರ್ ಮಾಡಿದ್ದಾರೆ. ಅದಕ್ಕೆ ನಾನು ತಕ್ಷಣ ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಅವ್ರ ಕುಟುಂಬಕ್ಕೆ ಮುಖ್ಯಮಂತ್ರಿ ಪರಿಹಾರ ನಿಧಿಯೊಳಗೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಘೋಷಣೆ ಮಾಡಬೇಕು, ಮತ್ತು ಒಂದು ಆಶ್ರಯ ಮನೆಯನ್ನು ಘೋಷಣೆ ಮಾಡಬೇಕು. ಅವ್ರ ಸಹೋದರ ಸಹೋದರಿಯರಿಗೆ ಇಬ್ಬರಿಗೂ ಕೂಡ ಅಂಗನವಾಡಿ ಟೀಚರ್ಗಾಗಲಿ ಆಯಾ ಪೋಸ್ಟ್ ಆಗಲಿ ಅನೌನ್ಸ್ ಮಾಡಬೇಕು. ಮತ್ತು ಅವ್ರ ಅಜ್ಜಿಗೆ ಎಲ್ಲಾದರೂ ಟೆಂಪ್ರರಿ ಬೇಸ್ ಮೇಲೆ ಗಾರ್ಡನ್ ಸೆಕ್ಷನ್ ಆಗಲಿ, ಕಾರ್ಪೊರೇಷನ್ ಇರ್ತಾವೆ, ಡಿ ಸಿ ಆಫೀಸ್ ಇರ್ತಾವೆ, ಎಲ್ಲರೂ ಒಂದು ಕಡೆ ಅವರಿಗೆ ಸರ್ಕಾರಿ ಟೆಂಪ್ರರಿ ಬೇಸ್ ಮೇಲೆ, ಯಾಕೆ ವಯಸ್ಸಾಗಿದೆ ಕೂಲಿ ಮಾಡ್ಕೊಂಡು ಜೀವನ ಮಾಡೋರು, ಅವ್ರಿಗೊಂದು ಯಾವ್ದಾರ ಕೆಲಸ ಕೊಡ್ಬೇಕಂತೇಳಿ ನಾವು ವಿನಂತಿ ಮಾಡ್ತೀನಿ. ಈಗ ಇದು ಎಲ್ಲ ಆಗಕ್ಕೆ ಕಾರಣ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಮತ್ತು ಡಿ ಡಿ ಸಿ ಎಮ್ ಅವರು, ಲಾ ಮಿನಿಸ್ಟ್ರು ಎಲ್ಲರೂ ಕೂಡ ನಂಗೆ ಸ್ಪಂದಿಸಿದ್ದಾರೆ. ಆದರೆ ಗೃಹ ಇಲಾಖೆದವ್ರು ಇನ್ನೂ ತನಕ ಸ್ಪಂದಿಸಿಲ್ಲ. ಯಾಕೆ ಗೃಹ ಮಂತ್ರಿಗಳಿಗೆ ನಾನು ಪದೇ ಪದೇ ಅವರಿಗೆ ಹೇಳ್ತಾ ಇದ್ದೇನೆ ಅಂದರೆ, ಅವರು ನನ್ನ ಕೇಸ್ ಆದಾಗೂ ಕೂಡ ಗೃಹ ಮಂತ್ರಿಗಳು ಇಲ್ಲೇ ರಾಣೆಬೆನ್ನೂರು ಬಂದರೂ ನನ್ನ ಮನೆಗೆ ಬರಲಿಲ್ಲ. ಇಂಥ ದೊಡ್ಡ ದುರ್ಘಟನೆ ಆಗಿ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಹೋರಾಟ ಆಯಿತು, ಇಡೀ ಇಂಟರ್ನ್ಯಾಷನಲ್ ಲೆವೆಲ್ ಸುದ್ದಿ ಆದರೂ ಕೂಡ ಅವರು ಬೇಜವಾಬ್ದಾರಿತನದಿಂದ ಅವ್ರು ಹೊಳ್ಳೋದ್ರು. ಮತ್ತು ಇಲ್ಲಿ ಯಾವ ಮಂತ್ರಿಗಳು ಬಂದರೂ ಕೂಡ ಇಲ್ಲಿ ಅನೇಕ ಕಾಂಗ್ರೆಸ್ ಮುಖಂಡರು ಬಂದರು, ಅನೇಕ ಕಾಂಗ್ರೆಸ್ ಮನ್ ಮಿನಿಸ್ಟರ್ಗಳು ಬಂದರು, ನನ್ನ ಮನೆಗೆ ಬರಲಾರ್ದಂಗೆ ಕೂಡ ತಡೆ ಹಿಡಿದ್ರು. ಅವರೆಲ್ಲ ಷಡ್ಯಂತ್ರದಿಂದ ಮಾಡ್ ಮಾಡ್ಕೊತ ಈಗೂ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾಣದ ಕೈ ಕೆಲಸ ಮಾಡ್ತಾ ಇದ್ದಾವೆ. ಇದರಿಂದ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಎಲ್ಲರೂ ಕೂಡ ಈ ರೀತಿ ರಾಜ್ಯ ಸರ್ಕಾರ ದೇವರು ಎಲ್ಲ ಜನ ಆಶೀರ್ವಾದ ಮಾಡ್ಯಾರ, ಒಂದೂರ ಮೂವತ್ತಾರು ಸೀಟ್ ಕೊಟ್ಟಾರೆ. ಅದನ್ನು ಕಾಯ್ಕೋಬೇಕಂದ್ರೆ ಮೊದಲು ಸಾರ್ವಜನಿಕರು ಸುರಕ್ಷಿತವಾಗಿ ಇರಬೇಕು. ಇರಬೇಕಂದ್ರೆ ಗೃಹ ಇಲಾಖೆ ಮಂತ್ರಿಗಳು ಭಾಳ ಎಚ್ಚೆತ್ತು ಕೆಲಸ ಮಾಡಬೇಕು.
ಅಲ್ಲ ಸರ,
ಆದ್ರೆ ಅವರು ಮಾಡಲಿಲ್ಲ.
ಅಲ್ಲ, ರಾಜ್ಯದಲ್ಲಿ ಕಾನೂನು ಇಲ್ಲ ಐತ್ರಿ ಸರ? ರಾಜ್ಯದಲ್ಲಿ ಕಾನೂನೇ ಇಲ್ಲ ಅಂತ್ರಿ?
ಕಾನೂನು ಒಂದು ದೃಷ್ಟಿಯಿಂದ ಬರೀ ಪೇಪರ್ನಲ್ಲಿ ಇದ್ರೆ ನಡೆಯಂಗಿಲ್ಲ, ಕಾನೂನು ನಡೆಸೋರು ಬೇಕಲ್ಲ. ಗೃಹ ಇಲಾಖೆ ವೈಫಲ್ಯ ಇದು. ಗೃಹ ಇಲಾಖೆ ಮಂತ್ರಿಗಳು ಚೇಂಜ್ ಆಗ್ಬೇಕು. ಈ ಆಯುಕ್ತರನ್ನ ಇಮಿಡಿಯೇಟ್ಲಿ I P S ಆಫೀಸರ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಬೇಕು. ನಾನು ಪದೇ ಪದೇ ನಾವು ಒಂದು ತಿಂಗಳಿಂದ ಹೇಳ್ಕೊಂತ ಬರತ್ತೀನಿ, ಇದು ರಾಜ್ಯ ಸರ್ಕಾರದ ಒಂದು ಆಯುಕ್ತರದ ಕೆಲಸ. ಆಯುಕ್ತರು ಈ ರೀತಿ ಬೇಜವಾಬ್ದಾರಿತನದಿಂದ ಹೇಳಿಕೆ ಕೊಡೋದು
ಅಲ್ಲ, ಉತ್ತರ ಇಲ್ಲ ಉತ್ತ ಉತ್ತರ ಪ್ರದೇಶದಾಗ ಈ ರೀತಿ ಅಂತ ಇರೋದು.
ನಾನು ಅನೇಕ ಬಾರಿ ಈಗೂ ಕೂಡ ನಾನು ಒತ್ತಾಯ ಮಾಡ್ತೀನಿ. ಯಾಕೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಕ್ರಮ ತಗೋತಾರೆ, ಆ ರೀತಿ ನಮ್ಮ ರಾಜ್ಯದಲ್ಲಿ ತಗೋ ಕೂಡ ತಾವು ತಗೋಬೇಕಲ್ಲ. ಯಾವ ರೀತಿಯಲ್ಲೇ ಯು ಪಿ ಯೋಗಿ ಆದಿತ್ಯ ಆದಿತ್ಯನಾಥ್ ಅವರು ಮನೆಗೆ ಬುಲ್ಡೋಜರ್ ಹಾಕ್ತಾರೆ, ಎನ್ಕೌಂಟರ್ ಮಾಡಿಸ್ತಾರೆ. ಯಾಕೆ ನಮ್ಮ ಮುಖ್ಯಮಂತ್ರಿಗಳ ಕಡೆ ಇಲ್ವಾ? ನೀವು ಅವ ಅದನ್ನು ಮಾಡಬೇಕಲ್ಲ. ಅದಕ್ಕೆ ನಾನು ಕೇಳ್ತೀನಿ, ಹೈದರಾಬಾದ್ ಅಂತ ಹೈದರಾಬಾದ್ ನಮ್ಮ ಹುಬ್ಬಳ್ಳಿ ಇಲ್ಲೇ ಪಕ್ಕದ ಪಗಡಿ ಓಣಿಯಲ್ಲಿ ಇರ್ತಕ್ಕಂಥ ಸಜ್ಜನ್ ಸಾಹೇಬರು ಮೂರೇ ಎನ್ಕೌಂಟರ್ ಮಾಡ್ತಾರೆ ಅಂತ I F I P S officer Daksh ಆಫೀಸರ್ನ ಹಾಕಿರಲ್ಲ. ಆರು ಗುಂಡು ಕೊಟ್ಟು ಅವ್ರ ನೌಕರಿಗೆ ತಗೊಂಡು ಅವ್ರನ್ನ ಎಲ್ಲ ಈ ರೀತಿ ಅವ್ರಿಗೆ ಎಲ್ಲ ಬಂದೋಬಸ್ತ್ ಕೊಟ್ಟು ವೆಪನ್ಸ್ ಕೊಟ್ಟು ಏನು ಅವನ್ನ ಜಂಗಿಡಕ್ಕೆ ಕೊಟ್ಟಿರಿ, ಆದೇಶ ಮಾಡ್ರಿ ಅವ್ರಿಗೆ. ಯಾಕೆ ನಿಮ್ಮ ಆದೇಶನ ಕಾಯ್ಬೇಕು? ಅವ್ರ ಮಾಡಿ ಒಂದು ಮಾದರಿಯಾಗಿ. ನಾನಂತೂ ಒಂದೇ ಸರ್, ಯಾವ ರೀತಿ ಉತ್ತರ ಪ್ರದೇಶದಲ್ಲಿ ಹೆಂಗೆ ಎನ್ಕೌಂಟರ್ ಮಾಡ್ತಾರೆ ಇಂಥದ್ದು ಬರೀ ಹುಡುಗಿಯರು ಚುಡಾಯಿಸಿದ್ರೆ, ಬರೀ ವೇಲ್ ಜಗ್ಗಿದ್ರೆ ಮರ್ಡರ್ ಆಗ್ಯಾರ, ಎನ್ಕೌಂಟರ್ ಮಾಡ್ಸ್ಯಾರ.
ಉತ್ತರ ಪ್ರದೇಶ ಮಾದರಿ ಆಗ್ಬೇಕು ಸರ್.
ವೇಲ್ ವೇಲ್ ಜಗ್ಗಿದ್ರೆ ಹಾಡಾಗಲ್ಲ ಐದೂವರೆಗೆ ಬಂದು ಮನೆಗೆ ಬಂದು ನಾಲ್ಕು ಮಂದಿ ಎದುರಿಗೆನೆ ಮರ್ಡರ್ ಮಾಡ್ತಾನಂದ್ರೆ ಈ ಈ ರೀತಿ ನಡೆದ್ರೆ ಮತ್ತೆ ಯಾರು ಇದಕ್ಕೆ ಜವಾಬ್ದಾರಿ? ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಡಿ ಸಿ ಎಂ ಅವರಿಗೆ ಉತ್ತರ ಪ್ರದೇಶ ಮಾಡೆಲ್ದಲ್ಲಿ ಮತ್ತು ಹೈದರಾಬಾದ್ ಮಾಡೆಲ್ನಲ್ಲಿ ಈ ಹುಬ್ಬಳ್ಳಿಯಲ್ಲಿ ನಡೆದ್ರೆ ಇಡೀ ರಾಜ್ಯ ಎಚ್ಚೆತ್ತಕ್ಕೈತಿ.
ಉತ್ತರ ಉತ್ತರ
ಇಲ್ಲ ಅಂದ್ರೆ ಈಗ ಉತ್ತರ ಕರ್ನಾಟಕನಾಗ ನಾನಾಗಲೇ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮವರೇ ಆದ ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡ್ತೇನೆ, ತಾವು ಕೂಡ ಯೋಗಿ ಆದಿತ್ಯನಾಥ ಆಗಬೇಕು.
ಸಿದ್ದ ಅಲ್ಲ, ಸಿದ್ದರಾಮಯ್ಯನವ್ರಿಗೆ ಹೇಳ್ತೀರಿ ನೀವು ಈ ರೀತಿ?
ಇಲ್ಲ ಅಂದರೆ ಹಿಂಗೆ ಕಾನೂನು ನೀವು ಸಡ್ಲು ಬಿಟ್ಕೊಂತ ಹೋದರೆ ಯಾವುದೋ ಕಾಣದ ಕೈ ತಮಗೆ ಕನ್ಫ್ಯೂಷನ್ ಮಾಡಿ ದಿಕ್ಕು ತಪ್ಪಿಸಿ ತಮ್ಮನ್ನೆಲ್ಲ ಹತ್ತಿಕ್ಕಿಟ್ಟು ತಮ್ಮ ಗಮನಕ್ಕೆ ಬರಲಾರ್ದಂಗೆ ನೋಡಿಕೊಂಡು ಯಾವ ರೀತಿ ತಾವು ಷಡ್ಯಂತ್ರ ಮಾಡ್ತಾ ಬಂತಿದ್ದಾರೆ, ಅವ್ರಿಗೂ ಕೂಡ ಎಚ್ಚೆತ್ತಾಗಬೇಕು. ಇದು ಸ್ಪೆಷಲ್ ಮೀಟಿಂಗ್ ತೊಗೋಬೇಕು, ತಾವು ಆ್ಯಕ್ಷನ್ ತೊಗೋಬೇಕಂತ ನಾನು ಬಿಡ್ತೇನೆ.
Okay, thank you.